karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಡೋಕೆ ಬಂದಿದ್ವಿ. ಪ್ರಾಣಿಗಳು ಮತ್ತು ಮಾನವ ಸಂಘರ್ಷವನ್ನು ತಡೆಗಟ್ಟುವಲ್ಲಿ ರಾಜ್ಯ ಸರ್ಕಾರದ ಅರಣ್ಯ ಸಚಿವರಾದಂಥ ಈಶ್ವರ್ ಖಂಡ್ರೆ ಅವರು ನಿಷ್ಕ್ರಿಯ ಆಗಿದ್ದಾರೆ. ಕೂಡಲೇ ಇವರು ರಾಜೀನಾಮೆಯನ್ನು ಕೊಡಬೇಕು ಅಂತೇಳಿ ಸರ್ಕಾರಕ್ಕೆ ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘ, ಜೈ ಕರ್ನಾಟಕ ಜನಪರ ವೇದಿಕೆ ಒಡಗೂಡಿಕೊಂಡು ಒಂದು ಮನವಿಯನ್ನು ಕೊಟ್ಟಿದ್ದೇವೆ. ಈಗ ಒಂದು 4-5 ದಿವಸಗಳ ಹಿಂದೆ ಕನಕಪುರ ತಾಲೂಕಿನ ಕೂನೂರು ಅಂತ ಗ್ರಾಮದಲ್ಲಿ ಆರೋಬೆಲೆ ಡ್ಯಾಂನ ಹಿನ್ನೀರಿನಲ್ಲಿ 2 ಆನೆಗಳು ದಹನ ಆಗಿದ್ದಾವೆ, ಸಾವನ್ನಪ್ಪಿದ್ದಾವೆ. ಈ ಸಾವನ್ನ ಏನು ಫಾರೆಸ್ಟ್ ಇಲಾಖೆಯ ಈ ಸರ್ಕಾರದ ಮಂತ್ರಿಗಳ ಪ್ರಾಯೋಜಿತ ಕೊಲೆ ಅಂತಂತೇಳಿ ನಾವಂತೂ ಹೋರಾಟಗಾರರು ಕರೀಲಿಕ್ಕೆ ಬಯಸ್ತೇವೆ. ಕೂಡಲೇ ಇದನ್ನ ತನಿಖೆ ಆಗಬೇಕು. ಈ ತನಿಖೆಯಾಗಿ ಉನ್ನತ ಮಟ್ಟದ ತನಿಖೆಗೆ ಸರ್ಕಾರ ವಹಿಸಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾವು ಮನವಿಯನ್ನು ಕೊಟ್ಟಿದ್ದೇವೆ. ಈಶ್ವರ್ ಇಷ್ಟೊಂದು ರೈತರು ಸತ್ತಿದ್ರು ಕೂಡ ಈ ಜಿಲ್ಲೆಯಲ್ಲಿ, ರಾಮನಗರ ಜಿಲ್ಲೆಯಲ್ಲಿ ಒಂದು ನೂರಾರು ರೈತರು ಆನೆ ತುಳಿತದಿಂದ ಸುಮಾರು 5 ವರ್ಷಗಳಿಂದಲೂ ಕೂಡ 9 ಆನೆಗಳು ಸತ್ತಿದ್ದಾವೆ, ನೂರಾರು ರೈತರುಗಳು ಸತ್ತಿದ್ದಾರೆ. ಆದ್ರೂ ಕೂಡ ಈ ಅರಣ್ಯ ಸಚಿವರು ಭೇಟಿ ಕೊಟ್ಟಿಲ್ಲ, ಈ ಆನೆ ಸತ್ತಂತ ಸ್ಥಳಕ್ಕೆ ಪರಿಶೀಲನೆಗೆ ಬರಲಿಲ್ಲ. ಆ ಹುಲಿ ಚಾಮರಾಜನಗರ ಮೈಸೂರು ಭಾಗದಲ್ಲಿ ಹುಲಿ ದಾಳಿಯನ್ನು ಮಾಡಿದಂಥ ಸಂದರ್ಭದಲ್ಲಿ ಸರಿಯಾದಂಥ ಪರಿಹಾರವನ್ನು ಕೂಡ ರೈತರು ಕೊಟ್ಟಿಲ್ಲ. ಇವತ್ತು ಆನೆಗಳು ಸತ್ತಿರೋದಕ್ಕೆ ನೇರ ಕಾರಣ ಈ ಫಾರೆಸ್ಟ್ ಇಲಾಖೆಯ ನಿರ್ಲಕ್ಷ್ಯದಿಂದ, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ, ಇಲಾಖೆಯ ನಿರ್ಲಕ್ಷ್ಯದಿಂದ, ಮತ್ತೆ ಕಾಡಂಚಿನ ಪ್ರದೇಶಗಳಲ್ಲಿ ಏನು ಪ್ರಾಣಿಗಳು ವಾಸ ಮಾಡ್ತಕ್ಕಂಥ ಪ್ರದೇಶಗಳಲ್ಲಿ ಐಷಾರಾಮಿ ರೆಸಾರ್ಟ್ಸ್ಗಳು, ಹೋಮ್ ಸ್ಟೇಗಳು, ಫಾರ್ಮ್ ಹೌಸ್ಗಳನ್ನು ಮಾಡಿ ಮೋಜು ಮಸ್ತಿಯನ್ನು ಮಾಡ್ತಿರ್ತಕ್ಕಂಥ DJ ಸೌಂಡ್ಗಳನ್ನ ಹಾಕೊಂಡು ಮಾಡ್ತಿರ್ತಕ್ಕಂಥದ್ದನ್ನ ಅಕ್ರಮವಾಗಿ ಜಿಲ್ಲಾಡಳಿತ ಕೊಟ್ಟಿದೆ. ಅದನ್ನ ಯಾವ ಯಾವ ಅಕ್ರಮವಾಗಿರ್ತಕ್ಕಂಥ ರೆಸಾರ್ಟ್ಸ್ಗಳು ಮತ್ತೆ ಹೋಮ್ ಸ್ಟೇಗಳು, ಫಾರ್ಮ್ ಹೌಸ್ಗಳನ್ನ ನಿಷೇಧ ಮಾಡಬೇಕು ಅಂತೇಳಿ ಇವತ್ತು ಜಿಲ್ಲಾ ಡೆಪ್ಯೂಟಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನು ಕೊಟ್ಟಿದ್ದೇವೆ ಸರ್ಕಾರಕ್ಕೆ.
ಈ ರೆವಿನ್ಯೂ ಇಲಾಖೆ ಏನಿದೆ, ಈ ಜಿಲ್ಲಾಧಿಕಾರಿ ಇದ್ದಾರೆ, ಕೈಗಳಿಗೆ ಎಷ್ಟು ಜನ ಎಸಿಗಳು, ತಹಸೀಲ್ದಾರ್ಗಳಿದ್ದಾರೆ. ಇವತ್ತು ರೈತರ ಸಮಸ್ಯೆಗಳು ಎಷ್ಟಿದೆ ನಮ್ಮ ಪ್ರಕಾರ ಇವತ್ತು ಹಿಂದೆ ಏನು ಶಾನ್ಭೋಗರು ಪಟೇಲ್ರಿತ್ತು ಅದೇ ಎಷ್ಟು ಮೇಲಾಗಿತ್ತು. ಇವತ್ತು ವಿಲೇಜ್ ಅಕೌಂಟೆಂಟು ಎಷ್ಟೋ ತಲತಲಾಂತರಗಳಿಂದ ಬಂದಿರತಕ್ಕಂಥ ಭೂಮಿನ ಬೇರೆ ಯಾರು ಸುಖ ಖಾತೆಗಳು ಮಾಡ್ತಾರೆ, ಅವ್ರವ್ರಿಗೆ ಸಂಘರ್ಷ ಇರ್ತಾರೆ. ಉದಾಹರಣೆ ಬಹಳಷ್ಟು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಮೊನ್ನೆ ನೋಡಿ, ಒಬ್ಬ ಕೋಡಂಬಳ್ಳಿ, ಚನ್ನಪಟ್ಟಣ ತಾಲೂಕು ಕೋಡಂಬಳ್ಳಿ ಒಳಗೆ ದೇವರಾಜ್ ಅಂತ ಒಬ್ಬ ರೈತ, ಅವ್ರಿಗೆ ಅವರ ಅಪ್ಪನಿಂದ ಅಥವಾ ಪಿತಾಜಿಂದ ಬಂದಂತ ಒಂದು ಆಸ್ತಿ, ಆಸ್ತಿ ಒಳಗೆ ಮನೆ ಕಟ್ಟಿದ್ದಾನೆ, ಇವತ್ತು ವಾಸ ಇದ್ದಾನೆ, ಬೇರೆ ಹೆಸರು ಖಾತೆ ಆಗಿದೆ. ಅದಕ್ಕೆ ಏನು ಅಂತ ಅಂದ್ರೆ ಯಾವ್ದೋ ಎರಡನೇ ತಲೆಮಾರು ಮೂರನೇ ತಲೆಮಾರು ಯಾವ್ದೋ ಹಳೇದು ಯಾವ್ದೋ ಇಟ್ಕೊಂಡು ರೆಕಾರ್ಡ್ ಇಟ್ಕೊಂಡು ಅವ್ನು ಖಾತೆ ಮಾಡ್ಕೊಂಡಿದ್ದಾನೆ. ಇವ್ರೆಂತ ಅಯೋಗ್ಯರು. ಈಗ ವಿಲೇಜ್ ಅಕೌಂಟೆಂಟು ಅಥವಾ ತಹಸೀಲ್ದಾರ್ನ ಕೇಳಕ್ ಹೋದಾಗ, ಓ ಆಗ್ಬಿಟ್ಟಿದೆ ಏನೋ ಹಿಂದಿನ ತಹಸೀಲ್ದಾರ್ ಮಾಡ್ಬಿಟ್ಟಿದ್ದಾರೆ, ನೀವು ಎಸಿಗೆ ಹಾಕೊಳ್ಳಿ ಅಂತಾರೆ. ಇಂಥವು ಒಂದು ಕೇಸಲ್ಲ, ಒಂದು ಉದಾಹರಣೆ ಕೊಡ್ತಾ ಇದೀವಿ ಅಷ್ಟೇ. ಎಸಿಗೆ ಹಾಕೊಂಡ್ರೆ ಎಸಿಗೆ ಫೀಸ್ ಇದು ಕೊಡೋರು ಯಾರು, ಲಾಯಕ್ ಫೀಸ್ ಕೊಡೋರು ಯಾರು, ಎಷ್ಟು ದಿನ ಟೈಮ್ ತಗೋತಾರೆ ಇವರು ಕೆಲಸ ಕಾರ್ಯ ಎಲ್ಲ ರೈತ. ಇಂಥವು ಅವಾಯ್ಡ್ ಮಾಡಬೇಕು. ಈ DC ಅವ್ರಿಗೆ ಏನಾಗಿದೆ, ಒಂಥರ ಉದ್ದಾಟ ಥರ ಜಾಸ್ತಿ ಇದೆ ನಮ್ಮ DC ಅವ್ರದ್ದು. ಯಾಕೆಂದ್ರೆ ಮೊನ್ನೆ ನಡೆದಂತ ಏನು ಈ ಬೈರುವಂತ ಚಳುವಳಿ ಇದೆ, ಭೂ ಸ್ವಾಧೀನ ಬಲಾತ್ಕಾರದ ಭೂ ಸ್ವಾಧೀನ ಏನಿದೆ ಅದ್ರ ವಿರುದ್ಧ ಬಹಳಷ್ಟು ಜನ, ಸಾವಿರಾರು ಜನ ಪ್ರತಿಭಟನೆ ಮಾಡಿದ್ರು. ಆದ್ರೆ ಇವತ್ತು ಅದೇನೋ ದರ ನಿಗದಿ ಮಾಡ್ತಾರಂತೆ. ಯಾರನ್ನು ಕೇಳಿದ್ದಾರೆ? ಪ್ರತಿಯೊಬ್ಬ ರೈತರು ಕೇಳ್ಬೇಕಾದ್ರೆ ನೀವು ಭೂಮಿ ಕೊಟ್ಟಿಗೆ ಇಲ್ಲ ಅಂತ ಅವ್ರು ಕೇಳಿದ್ರೆ ಹೆಂಗೆ ದರ ನಿಗದಿ ಮಾಡ್ತಾರೆ? ಇದ್ರ ವಿರುದ್ಧ ಒಂದು ದೊಡ್ಡ ಮಟ್ಟ ಚಳವಳಿ ಆಗುತ್ತೆ. ಇವರು ಎಚ್ಚರಿಕೆ ಕೆಲಸ ಮಾಡೋದು. ಯಾಕೆಂದ್ರೆ ಇವ್ರು ಶಾಶ್ವತ ಇಲ್ಲ ಇಲ್ಲಿ. ಇವ್ರು ಇನ್ನೊಂದು 6 ತಿಂಗಳು ಇರ್ತಾರೆ, ವರ್ಷ ಇರ್ತಾರೆ, ಈಗಾಗಲೇ 2 ವರ್ಷ ಆಗಿದೆ. ಆ ಕಾರಣಕ್ಕೆ ಮುಂದೆ ಬರ್ತಕ್ಕಂಥವ್ರಿಗೆ ಒಂದು ಎಚ್ಚರಿಕೆ ಆಗ್ತದೆ ಕೆಲಸ ಆಗ್ತದೆ. ಯಾವುದೇ ಕಾರಣಕ್ಕೆ ಅಲ್ಲಿ ದರ ನಿಗದಿ ಮಾಡಕೂಡ್ದು. ಅವ್ರು ಏನ್ ರೈತರು ಭೂಮಿ ಕೊಡ್ತಾರೆ ಯಾವ ಬೇಕಾದ್ರೆ ಬರ್ಸ್ಕೊಳ್ಳಿ, ಕೊಡುವುದಿಲ್ಲ ಅನ್ನೋರಿಗೆ ಯಾಕೆ ಹಿಂಸೆ ಕೊಡ್ತಾರೆ ಇವರು? ಇಂಥವು ಬಹಳಷ್ಟು ಹಗರಣದ ರಾಮನಗರ ಜಿಲ್ಲೆ ಇವತ್ತೇನಾಗಿದೆ, ದೌರ್ಜನ್ಯ ದಬ್ಬಾಳಿಕೆ ಜಾಸ್ತಿ ಆಗಿದೆ. ಇಲ್ಲಿರ್ತಕ್ಕಂಥ ರಾಜಕಾರಣದ ಕಾರಣ ಎಷ್ಟೆಷ್ಟು ಕೊಲೆಗಳಾಗ್ತಾ ಇದೆ. ಈ ಇಲ್ಲಿರ್ತಕ್ಕಂಥ ರಾಜಕಾರಣಿ ಯಾವುದೋ ಭೂಮಿ ಬರ್ಸ್ಕೊಂಡು ಇಂಥದ್ದೆಲ್ಲ ಮಾಡುವಂಥದ್ದು. ಹಂಗಾಗಿ ವಿರುದ್ಧವಾದಂಥ ದೊಡ್ಡ ಪ್ರತಿಭಟನೆ ಮುಂದೆ ಮಾಡ್ಬೇಕಂತ ಹೇಳ್ತಾರೆ ನಮ್ಮ.